ಹಾಯ್ ಎಲ್ಲರಿಗೂ, welcome back to AK Food Diaries. ಇವತ್ತು ನಾನು ಮತ್ತೊಂದು ಹೊಸ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮನೆಯಲ್ಲೇ ಯಾವ ರೀತಿ ಕಬಾಬ್ ಪೌಡರ್ ಮಾಡಿಕೊಂಡು ಚಿಕನ್ ಫ್ರೈ ಮಾಡೋದನ್ನು ಹೇಳಿಕೊಡ್ತೀನಿ. ನಾವೇನು ಮಾಡ್ತೀವಿ ಅಂದರೆ, ಚಿಕನ್ ಕಬಾಬ್ ಮಾಡಬೇಕು ಅಂದ್ಕೊಂಡ್ರೆ ಹೊರಗಿನಿಂದ ಕಬಾಬ್ ಪೌಡರ್ ತಗೊಂಡು ಬಂದು ಮಾಡ್ಕೊಂಡ್ಬಿಡ್ತೀವಿ. ಬಟ್ ಇವಾಗಿನ ಸಿಚುಯೇಷನ್ ಹೆಂಗಿದೆ ಅಂದರೆ, ಯಾವುದೇ ಕಬಾಬ್ ಪೌಡರ್ ತಂದರೂ ಕೆಮಿಕಲ್ ಆ್ಯಂಡ್ ಕಲರ್ ಪ್ರಾಬ್ಲಮ್ ಜಾಸ್ತಿನೇ ಇರುತ್ತೆ. ಅದಕ್ಕೆ ಈ ಕಬಾಬ್ ಪೌಡರ್ನ ಮನೆಯಲ್ಲೇ ಹೇಗೆ ಮಾಡೋದು ಅನ್ನೋದನ್ನು ಹೇಳಿಕೊಡ್ತೀನಿ. ಹಾಗೆ ಇವತ್ತು ನಾನು ಯಾವ ರೀತಿ ಚಿಕನ್ ಫ್ರೈ ಮಾಡ್ತೀನಿ ಅನ್ನೋದನ್ನು ಮಾಡಿ ತೋರಿಸ್ತೀನಿ. ಓಕೆ, ಹಾಗಾದರೆ ಸ್ಟಾರ್ಟ್ ಮಾಡೋಣ ಬನ್ನಿ. First step, chicken marination. ನಾನಿಲ್ಲಿ 2 ಚಿಕನ್ ಲೆಗ್ ಪೀಸ್ನ ತಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, half tablespoon turmeric powder, half lemon juice and 1 tablespoon ginger garlic paste. ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಇದನ್ನು ಇವಾಗ 10 ಮಿನಿಟ್ಸ್ ಮ್ಯಾರಿನೇಷನ್ ಆಗಲಿಕ್ಕೆ ಬಿಡೋಣ. Next step is making chicken kebab powder. ಇಲ್ಲಿ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಅದಕ್ಕೆ 2 tablespoon red chilli powder, half tablespoon pepper powder, 1/4 tablespoon garam masala powder, ಅರ್ಧ tablespoon jeera powder, 2 tablespoon corn flour, ಅರ್ಧ tablespoon rice flour, 8 to 9 curry leaves and 1 tablespoon kasuri methi. ಇಷ್ಟನ್ನು ಹಾಕಿ ಫೈನ್ ಪೌಡರ್ ಆಗೋ ಹಾಗೆ ಗ್ರೈಂಡ್ ಮಾಡ್ಕೋಬೇಕು. Second step, chicken marination. ಚಿಕನ್ಗೆ 1 tablespoon red chilli sauce, ನಾವೇ ಪ್ರಿಪೇರ್ ಮಾಡಿರುವ ಚಿಕನ್ ಕಬಾಬ್ ಪೌಡರ್, ಸ್ವಲ್ಪ ಎಗ್ ವೈಟ್ ಹಾಕೋತಿದ್ದೀನಿ. ಇಷ್ಟನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಮಸಾಲೆ ಎಲ್ಲ ಚಿಕನ್ ಪೀಸ್ಗೆ ನೀಟಾಗಿ ಹಚ್ಕೋಬೇಕು. ಇದಕ್ಕೆ ಇವಾಗ ಒಂದು ಗ್ರೀನ್ ಚಿಲ್ಲಿ ಕಟ್ ಮಾಡಿ ಹಾಕೋತಿದ್ದೀನಿ. ಇದನ್ನ ಮಿಕ್ಸ್ ಮಾಡಿ ಇವಾಗ ಒಂದು ಹಾಫ್ ಆನ್ ಅವರ್ ಫ್ರಿಡ್ಜ್ನಲ್ಲಿ ಇಡ್ತಿದ್ದೀನಿ. ಈ ರೀತಿ ಫ್ರಿಡ್ಜ್ನಲ್ಲಿ ಇಡೋದ್ರಿಂದ ಮಸಾಲೆ ಎಲ್ಲಾನು ಚಿಕನ್ ಪೀಸ್ಗೆ ಚೆನ್ನಾಗಿ ಅಂಟ್ಕೊಂಡಿರುತ್ತೆ. ಓಕೆ, ಇವಾಗ ನೀವು ನೋಡ್ಬೋದು ಚಿಕನ್ ಪೀಸ್ಗೆ ಯಾವ ರೀತಿ ಮಸಾಲೆ ಎಲ್ಲ ಅಂಟ್ಕೊಂಡಿದೆ ಅಂತ. ನೀವು ಫ್ರೈ ಮಾಡೋಕ್ಕೂ ಒಂದು 10 ಮಿನಿಟ್ಸ್ ಬಿಫೋರ್ ಫ್ರಿಜ್ನಿಂದ ಆಚೆ ತೆಗೆದಿಟ್ರೆ ಸಾಕು. ಓಕೆ, ಇವಾಗ ಒಂದು ಕಡಾಯಿ ತಗೊಂಡು ಫ್ರೈ ಮಾಡಲಿಕ್ಕೆ ಎಷ್ಟು ಆಯಿಲ್ ಬೇಕು ಅಷ್ಟು ಆಯಿಲ್ ಹಾಕ್ಕೊಂಡು ಹೀಟ್ ಮಾಡಲಿಕ್ಕೆ ಇಟ್ಕೋತಿದ್ದೀನಿ. ಆಯಿಲ್ ಹೀಟ್ ಆಗಿದ್ದೆ ಚಿಕನ್ ಪೀಸ್ ಹಾಕೋತಿದ್ದೀನಿ. ಇದು ಇವಾಗ ಒಂದು ಸೈಡ್ ನೀಟಾಗಿ ಕುಕ್ ಆಗಲಿ.
ಇದನ್ನು ಇವಾಗ ಫ್ಲಿಪ್ ಮಾಡ್ಕೋತಿದ್ದೀನಿ. ಮತ್ತೊಂದು ಸೈಡ್ ಫ್ರೈ ಆಗಲಿ. ಇದು ಇವಾಗ ಪರ್ಫೆಕ್ಟಾಗಿ ಕುಕ್ ಆಗಿದೆ. ಇದನ್ನು ಇವಾಗ ತೆಗೆಯೋಣ. ನೀವು ನೋಡ್ಬೋದು ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ಮನೆಯಲ್ಲಿ ಪೌಡರ್ ಮಾಡಿ ಕಬಾಬ್ ಮಾಡ್ಕೊಳ್ಳಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಹಾಗೆ ಕಲರ್ಫುಲ್ಲಾಗಿ ಬರುತ್ತೆ. ನಾ ಹೇಳಿರೋ ಮೆಥಡ್ನಲ್ಲಿ ಎಲ್ಲರೂ ಒಂದ್ಸಲ ಟ್ರೈ ಮಾಡಿ. ಹಾಗೆ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬೇರೆ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.